Big Boss ಕತೆ ನಿಮ್ಮ ಜೊತೆ, ನಾನು ಚನ್ನಕೇಶವ್. ಎಲ್ಲರೂ ಬಿಗ್ ಬಾಸ್ ಪ್ರೋಮೋ ನೋಡಿದ್ರಾ? ಒಂದ್ಸರಿ ಪ್ರೋಮೋ ನೋಡಿ. ಪ್ರೋಮೋ ನೋಡಿದ್ರೇ ಒಂದು ಮಜಾ ಸಿಗುತ್ತೆ. ಇವತ್ತಿನ ಎಪಿಸೋಡು
ನಾಮಿನೇಟ್ ಮಾಡ್ತಿರೋದು ಜಾನ್ವಿ ಅವರು.
ಜಾನ್ವಿ ಅವರೇ.
ಚೇಂಜ್ ಆಯ್ತಾ ಇರ್ತೀರ ನೀವು, ಒಂದೇ ತರ ಇರಲ್ಲ.
ನೀವು ಚೇಂಜ್ ಆಗಿ ನೀವು ಎಷ್ಟ್ ತರ ಚೇಂಜ್ ಆಗ್ತೀರಾ, ನಾನು ಅಷ್ಟ್ ತರ ಚೇಂಜ್ ಆಗ್ತೀನಿ.
ಫುಲ್ ಚೇಂಜ್ ಆಗೋದ್ರೆ ಎಲ್ಲರೂ ಕೂಡ.
ಚೇಂಜ್ ಆಗಿಲ್ಲ, ನೀವು ಚೇಂಜ್ ಆಗ್ತಿರೋದು ಕಾಣ್ತಾ ಇದೆ.
ನೀವು ಎಂತ ಹೇಳಿದ್ರು, ಒಟ್ಟು ಒಟ್ಟು ಮಾಡಿ ಬಂದಿದ್ದೀರಾ ಅಂತ.
ನೀವು ಎಂತ ಹೇಳಿದ್ರು?
ಸೊ ಈಸಿ ಮಾತಾಡಿ ಫೇಮಸ್ ಆಗೋದು ಹಂಗಿರುತ್ತೆ.
ಚಿನಕುರಳಿ ಶುರು ಹಚ್ಕೊಂಡೇ ಬಿಟ್ಲು ಅಲೆ ಎರಡೇ ದಿನಕ್ಕೆ.
ನಿಮ್ಗೆ ಗೊತ್ತಿಲ್ಲ ಬ್ಯಾಕ್ ಸ್ಟೋರಿ ನನ್ನ ಒಪಿನಿಯನ್. ಇದ್ರೆ ನೀವು ಕೂಡ ವೈರಲ್ ಆಗ್ಬೋದು. ಒಟ್ಟು ಒಟ್ಟು ಮಾತಾಡ್ಲಿಕ್ಕೆ ಅದು ಕೂಡ ಟ್ಯಾಲೆಂಟ್ ಇರ್ಬೇಕು. ಎಲ್ಲ ಪ್ರೊಫೆಷನಲ್ ನೀವು ರೆಸ್ಪೆಕ್ಟ್ ಮಾಡಿ.
ಟ್ಯಾಲೆಂಟ್ ಬಗ್ಗೆ ಜಾನ್ವಿಗೆ ಪಾಠ.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಎಸ್, ಎಲ್ಲರೂ ಕೂಡ ಪ್ರೋಮೋ ನೋಡಿದ್ರಲ್ಲ. ನೀವು ಎಂತ ಹೇಳಿದ್ರು, ಒಟ್ಟು ಒಟ್ಟು ಮಾಡಿ ಬಂದಿದ್ದೀರಾ ಅಂತ. ಚಿನಕುರಳಿ ಪಟಾಕಿ ಬರೀ ಎರಡೇ ದಿನಕ್ಕಾಗಲೇ ಶುರು ಹಚ್ಕೊಂಡ್ಬಿಟ್ಟಿದ್ದಾಳೆ. ಮನೆಗೆ ಬಂದ ಎರಡೇ ಎರಡು ದಿನಕ್ಕೆ ಅವಳ ಆಟನ ಆಡೋಕ್ಕೆ ಶುರು ಹಚ್ಕೊಂಡೇ ಬಿಟ್ಲು. ಮನೆಯವರೆಲ್ಲರೂ ಕೂಡ ನೀವು ಮೊನ್ನೆ ನೋಡಿದ್ರಲ್ಲ ಎಪಿಸೋಡು, ಆ ಎಪಿಸೋಡಲ್ಲಿ ಅಶ್ವಿನಿ ಅವರು ರಕ್ಷಿತಾ ಶೆಟ್ಟಿಗೆ ಒಂದು ಮಾತು ಹೇಳ್ತಾರೆ. ಏನು ಅಂತ ನೆನಪಿದ್ಯಾ? ಕಾರ್ಟೂನ್ ಅಂತ. ಕಾರ್ಟೂನ್ ಅಂತ ಅಶ್ವಿನಿ ಅವರು ರಕ್ಷಿತಾ ಶೆಟ್ಟಿಗೆ ಹೇಳ್ತಾರೆ. ಆ ಸಂದರ್ಭದಲ್ಲಿ ಏನಾದರೂ ಕೂಡ ರಕ್ಷಿತಾ ಶೆಟ್ಟಿಗೆ ಆ ಪದ, ಆ ಮಾತು ಕೇಳಿಸಿದ್ರೆ ಅವತ್ತೇನೆ ನಡಿಬೇಕಾಯಿತು ಮನೆಯೊಳಗಡೆ ಮತ್ತೊಂದು ಯುದ್ಧ. ಆದರೆ ಅದಕ್ಕೆ ಅವಕಾಶ ಆಗಿಲ್ಲ. ಯಾರು ಕೂಡ ಅದನ್ನು ಅಷ್ಟೊಂದು ನೆನಪು ಮಾಡಿಕೊಂಡು ಅಥವಾ ಅದು ಕೇಳಿಸಿ ಬೇರೆಯವರು ಕೂಡ ರಕ್ಷಿತಾ ಶೆಟ್ಟಿಗೆ ಯಾರು ಕೂಡ ಹೇಳಿಲ್ಲ. ಅದರಿಂದ ಈ ಒಂದಿಷ್ಟು ವಾರು ಚೂರು ನಿಧಾನಕ್ಕೆ ಕಾವು ಪಡಿತಾ ಇದೆ. ಖಂಡಿತವಾಗ್ಲೂ ಇವತ್ತಂತೂ ಅದ್ಭುತವಾಗಿರುತ್ತೆ ಎಪಿಸೋಡು. ಪಟಾಕಿ ಮನೆಗೆ ಬಂದು ಎರಡೇ ದಿನಕ್ಕೆ ಜಾನ್ವಿಗೆ ಟ್ಯಾಲೆಂಟ್ ಪಾಠ ಮಾಡೋಕ್ಕೆ ಶುರು ಹಚ್ಕೊಂಡಿದ್ದಾಳೆ. ಎಲ್ಲರೂ ಮನೆಯೊಳಗೆ ಶಾಕ್ ಆಗಿ ಹೋಗಿದ್ದಾರೆ. ಏಕೆಂದರೆ ಒಂದು ರೀತಿ ಆ ಹುಡುಗಿಗೆ ಏನು ಟ್ಯಾಲೆಂಟ್ ಇಲ್ಲ, ಒಂದಿಷ್ಟು ಮುಗ್ದೇ ಇದ್ದಾಳೆ, ಅಥವಾ ಆ ಚಿಕ್ಕ ಹುಡುಗಿಗೆ ಏನು ಗೊತ್ತು, ಈ ರೀತಿಯಾಗಿ ಒಂದಿಷ್ಟು ತಿಳ್ಕೊಂಡಿದ್ರು ಮನೆಯವರೆಲ್ಲ. ನಾವೇನು ಕಡಿಮೆ ಇಲ್ಲ, ಈ ಹುಡುಗಿ ಏನಿಲ್ಲ, ಸುಮ್ಮನೆ ಒಂದು ಕರ್ಸಿದ್ದಾರೆ ಅಷ್ಟೇ ಬಿಗ್ ಬಾಸ್ ಅಂತ. ಆದರೆ ಬಿಗ್ ಬಾಸ್ ಒಬ್ರನ್ನ ಆಯ್ಕೆ ಮಾಡಿದ್ದಾರೆ ಅಂತಂದರೆ ಅವರಲ್ಲಿ ಏನೋ ಒಂದು ವಿಶೇಷವಾದಂಥ ಟ್ಯಾಲೆಂಟ್ ಇದೆ ಅಂತಲೇ ಪ್ರತಿಯೊಬ್ಬರನ್ನು ಕೂಡ ಆಯ್ಕೆ ಮಾಡೋದು. ಆದರೆ ಮನೆಯವರೆಲ್ಲ ಏನೇನು ತಿಳ್ಕೊಂಡಿದ್ದಾರೆ ಅದೆಲ್ಲವೂ ಕೂಡ ಟುಸ್ಸಾಗಿದೆ. ಈಗ ರಕ್ಷಿತಾ ಶೆಟ್ಟಿ ಸಂಪೂರ್ಣವಾಗಿ ಒಂದಿಷ್ಟು ಎಲ್ಲರ ಮೇಲೆ ರಿವೆಂಜ್ ತಗೊಳಕ್ಕೆ ಶುರು ಹಚ್ಕೊಂಡಿದ್ದಾಳೆ ಅವಳ ಆಟವನ್ನ. ಬನ್ನಿ ಇವತ್ತಿನ ಎಪಿಸೋಡ್ನ ಎಲ್ಲರೂ ಕೂಡ ನೋಡೋಣ. ಜಬರ್ದಸ್ತ್ ಮಾತಿನ ವರಸೆ ಹೇಗಿದೆ, ಹೇಗಿತ್ತು ಎಪಿಸೋಡ್, ಏನಾಗಿದೆ. ಕಾರ್ಟೂನ್ ಅಂತೆಲ್ಲ ಕರೆದಿದ್ದವ್ರೀಗ ಅವ್ರು ಕಾರ್ಟೂನ್ ಆಗುವಂಥ ಸಂದರ್ಭ ಬಂದಿದೆ. ಜಾನ್ವಿಗೆ ಈಗಾಗಲೇ ಒಂದಿಷ್ಟು ಕನ್ನಡದ ಪಾಠ ಅಥವಾ ಒಂದಿಷ್ಟು ನೀನು ಕೂಡ ಬೆಳಿ ಯಾರು ಬೇಡ ಅಂತ ಹೇಳಿದರೆ ನೀನು ಹಂಗೆಲ್ಲ ಎಲ್ಲರೂ ಕೂಡ ಕಂಡಮ್ ಮಾಡಬೇಡ, ಒಂದಿಷ್ಟು ಗೌರವ ಕೊಡುವಂತ ಈಗ ರಕ್ಷಿತಾ ಶೆಟ್ಟಿ ಶುರು ಹಚ್ಕೊಂಡಿದ್ದಾಳೆ. ನಾಳೆ ಈ ಎಲ್ಲ ಹರಿಕತೆಯ ಬಗ್ಗೆ ಮಾತಾಡೋಣ ಅಂತ ಹೇಳ್ತಾ, ಯಾರು ಇವತ್ತಿನ ಬಿಗ್ ಬಾಸ್ನ ಮಿಸ್ ಮಾಡಬೇಡಿ ಅಂತ ಎಲ್ಲರಲ್ಲೂ ಕೂಡ ಮನವಿಯನ್ನ ಮಾಡ್ತಾ ಇವತ್ತಿನ ಪ್ರೋಮೋ ಬಗ್ಗೆ ಒಂದಿಷ್ಟು ನಿಮಗೆ ವಿಶೇಷವಾಗಿ ಏನೆಲ್ಲ ಆಗಿದೆ, ಆಗ್ಬೋದು, ಎಲ್ಲರೂ ಕೂಡ ಕಾರ್ಟೂನ್ ಅಂದವ್ರು ಯಾವ ರೀತಿ ಕಾರ್ಟೂನ್ ಆಗ್ತಾ ಇದ್ದಾರೆ ಮನೆ ಒಳಗಡೆ ಅಂತ ನಾನು ತಿಳಿಸಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಶುಭ ದಿನ.